ಹಾಯ್, ನಮಸ್ಕಾರ ಎಲ್ಲರಿಗೂ. ಹೇಗಿದ್ದೀರಾ ಎಲ್ಲರೂ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಮಳೆ ನೋಡ್ರಿ ಹೆಂಗೆ ಬರ್ತಾ ಇದೆ ಅಂತ. ಜಡಿ ಸೈಕ್ಲೋನ್ ಥರ ಸ್ಟಾರ್ಟ್ ಆಗ್ಬಿಟ್ಟಿದೆ ನೋಡಿ. ನಿಮ್ಮ ಕಡೆನೂ ಹಿಂಗೇನಾ? ಕಾಣಿಸ್ತಾ ಆಯಿತಾ? ಥರ ತುಂತುರು ಮಳೆ ಥರ ಸ್ಟಾರ್ಟ್ ಆಗ್ಬಿಟ್ಟೈತೆ. ಪ್ರಾಬ್ಲಮ್ ಏನಪ್ಪ ಅಂತಂದರೆ ಬಟ್ಟೆಗಳು ಒಣಗಾಕಕ್ಕೆ ಜಾಗ ಇಲ್ಲ, ಅದೇ ಮೇಯ್ನ್ ಪ್ರಾಬ್ಲಮ್ಮು. ಬಟ್ಟೆ ಅದೇ ಇಂಪಾರ್ಟೆಂಟು ಅಂತ ಅಂದರೆ ಮನೇಲಿ ಕೆಲಸ ಅಂತ ಅಂದರೆ ಬಟ್ಟೆ ಒಗೆಯೋದು. ಇವತ್ತು ಇನ್ನೊಂದೇನಪ್ಪ ಅಂತಂದರೆ ವಾಷಿಂಗ್ ಮಿಷಿನ್ನು ಕೈ ಕೊಡ್ತೀವಿ. ಮನೆ ಕಟ್ಟೋಕೆ ಸ್ಟಾರ್ಟ್ ಮಾಡುವಾಗ ಫಿಲ್ಟ್ರು ಕೈ ಕೊಟ್ಟಿತ್ತು, ಅದನ್ನು ಹಾಕಿಸ್ಕೊಂಡಿದ್ದಾಯಿತು. ಆಮೇಲೆ ಇವಾಗ ವಾಷಿಂಗ್ ಮಿಷಿನ್ ಕೈ ಕೊಟ್ಬಿಟ್ಟೈತೆ. ಬಟ್ಟೆಗಳೆಲ್ಲ ಸ್ಟಾಕ್ ಇಟ್ಕೊಂಬಿಟ್ಟಿದ್ದೀನಿ ನಾನು, ಒಂದು ಬುಟ್ಟಿ ಸ್ಟಾಕ್ ಇಟ್ಕೊಂಬಿಟ್ಟಿದ್ದೀನಿ. ಏನು ಮಾಡೋಕ್ಕಾಗಲ್ಲ, ಸ್ವಲ್ಪ ಮಳೆ ಸ್ವಲ್ಪ ಕಂಟ್ರೋಲ್ ಆದಮೇಲೆ ಕೈಯಲ್ಲೇ ವಾಶ್ ಮಾಡೋಣ ಅಂದ್ಬಿಟ್ಟು ಅಂದ್ಕೊಂಡಿದ್ದೀನಿ. ಅದು ನಾವು ಏನಪ್ಪ ಅಂತಂದರೆ ಅಡಿಕ್ಟ್ ಆಗಿಬಿಟ್ಟಿರ್ತೀವಿ ಅದಕ್ಕೆ. ವಾಷಿಂಗ್ ಮಿಷಿನ್ಗೆ, ಒಂದು ಒಳಕಲ್ಗೆ ಆಗಿರ್ಬೋದು, ಖಾರ ಎಲ್ಲ ರುಬ್ಬಕ್ಕೆ, ಅದಕ್ಕೆಲ್ಲ ಸ್ವಲ್ಪ ಅಡಿಕ್ಟ್ ಆಗಿಬಿಟ್ಟಿರ್ತೀವಿ. ಫಸ್ಟಿಂದನೇ ಕೈಯಲ್ಲೇ ಒಗಿತಾ ಬಂದಿದ್ದರೆ ಯಾವುದೂ ಪ್ರಾಬ್ಲಮ್ ಆಗಲ್ಲ. ಈ ಸ್ವಲ್ಪ ಏನಾಗುತ್ತೆ ಅಂತ ಅಂದರೆ ಅದಕ್ಕೆ ಸ್ವಲ್ಪ ಇದಾಗಿರೋದ್ರಿಂದ ಕೆಟ್ಟೋದ್ರೆ ನಮಗೆ ಒಂಥರ ಏನೋ ಒಂಥರ ಹಿಂಸೆ ಆಗಿಬಿಟ್ಟಿರುತ್ತೆ. ಇವಳು ಕುತ್ಕೊಂಡು ಏನೋ ಮಾಡ್ತಾವಳೆ. ತಮ್ನೇಲಲ್ಲೇ ನಿಮಗೆ ಗೊತ್ತಾಗಿರಬೇಕು ನಾನಿವತ್ತು ಯಾವುದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ. ಹೌದು, ನನ್ನ ಮಗಳು ಅದು ಬ್ಲಡ್ಡಲ್ಲಿ, ಅವಳು ಬ್ಲಡ್ಡಲ್ಲಿ ಬರೆಸಿ ಕೊಟ್ಟಿದ್ದಿದ್ದು, ನನ್ನ ಬರ್ಡೇಗೆ ಬರೆಸಿ ಕೊಟ್ಟಿದ್ದಿದ್ದು. ತುಂಬಾ ಎಮೋಷ್ನಲ್ ಡೇ ಅಂತಲೇ ಹೇಳ್ಬೋದು ಅವತ್ತು. ಅಳುನೇ ಬಂದ್ಬಿಟ್ಟಿತ್ತು ನನಗಂತೂ. ನೋಡಿದ ತಕ್ಷಣ ಅವಳು ಒಂದು ಇಂಜೆಕ್ಷನ್ ತೊಗೊಳಕ್ಕೂ ನಾನೇ ಹೋಗಬೇಕು, ಇಂಜೆಕ್ಷನ್ ಕೂಡ ತಗೊಳ್ಳಲ್ಲ ಅವಳು. ಅಷ್ಟು ಗಲಾಟೆ ಮಾಡಿ ಅಷ್ಟು ಅಳೋಳವಳು. ಅವತ್ತು ಗೊತ್ತಿಲ್ಲ ಅದು ಹೆಂಗೆ ಬ್ಲಡ್ ಕೊಟ್ಕೊಂಡು ಅದನ್ನು ರಕ್ತದಲ್ಲಿ ಚಿತ್ರನೆಲ್ಲ ಬರ್ಸ್ಕೊಂಡು ತೊಗೊಂಬಂದಿದ್ಲು ಅಂತ. ತುಂಬಾ ಒಂಥರ ಅತ್ಬಿಟ್ಟಿದ್ದೆ ನಾನಂತೂ, ಅಳ್ತಾನೇ ಇದ್ದೆ. ಅಷ್ಟು ಒಂಥರ ಬೇಜಾರಾಗ್ಬಿಟ್ಟಿತ್ತು ನನಗೆ. ನಮ್ಮ ಮಕ್ಕಳು ಯಾವತ್ತೇ ಆಗಲಿ ಒಂಥರ ರಕ್ತ ನೋಡಿದ್ರೆ ಯಾರಿಗೆ ತಾನೇ ಬೇಜಾರಾಗಲ್ಲ, ಹಂಗೆ ಬೇಜಾರಾಗ್ಬಿಟ್ಟಿತ್ತು ನನಗೆ. ಅದನ್ನು ನಿಮ್ಮ ಹತ್ರ ಅವತ್ತು ಒಂದು ಇದರಲ್ಲಿ ಹೇಳಿದೆ, ಒಂದು ವೀಡಿಯೋ ಮಾಡುವಾಗ ನಿಮ್ಗೆ ಹೇಳಿದ್ದೆ. ಇದು ಏನು ನೋಡ್ತಾ ಇದ್ದೀರೋ ಇದು ಇದು ಸ್ಕೆಚ್ ಮಾಡಿಸಿರೋದು. ಇದು ಓರಿಯನ್ ಮಾಲ್ ಹತ್ರ ಇದನ್ನು ಸ್ಕೆಚ್ ಮಾಡಿಸಿರೋದು. ಇದು ಕೂಡ ತುಂಬಾ ಚೆನ್ನಾಗಿದೆ. ಫಸ್ಟ್ ಏನು ಮಾಡಿದ್ದಾಳೆ, ಹೋಗಿದ್ದಾಳೆ ಫ್ರೆಂಡ್ಸ್ಗಳ ಜೊತೆ ಹೋಗಿ, ಕಿಸಿತಾವಳು ನೋಡಿ, ಫ್ರೆಂಡ್ಸ್ಗಳ ಜೊತೆ ಹೋಗೋಳೆ. ನನಗೆ ಗೊತ್ತಿಲ್ಲ ಅವಳು ಏನಕ್ಕೆ ಹೋಗ್ತಾ ಇದ್ದಾಳೆ ಅಂತ ನನಗೆ ಗೊತ್ತಿಲ್ಲ. ಹೋಗ್ಬಿಟ್ಟು ಸ್ವಲ್ಪ ಕೆಲಸ ಐತೆ ಕಾಲೇಜ್ ಹತ್ರ ಏನೋ ಕೆಲಸ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಫ್ರೆಂಡ್ಸ್ಗಳ ಜೊತೆ ಹೋಗಿ ಇದನ್ನು ಫಸ್ಟ್ ಇದನ್ನು ಸ್ಕೆಚ್ ಮಾಡ್ಕೊಂಡಿದ್ದಾಳೆ. ಬಟ್ ನಾನೇನಪ್ಪ ಅಂತ ಅಂದರೆ, ನಾನೊಂದು ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ನ ನೋಡೋವಾಗ ಒಂದು ವೀಡಿಯೋನ ಇದನ್ನು ಮಾಡ್ಕೊಂಡು ಮಾಡ್ಕೊಂಡಿದ್ದೆ, ಸೇವ್ ಮಾಡ್ಕೊಂಡು ಮಾಡ್ಕೊಂಡಿದ್ದೆ. ಸಂಜೀವ್ ಸಂಗಮನೆ ಅಂತ ಒಂದು ಬ್ಲಡ್ ಆರ್ಟಿಸ್ಟ್ ಇದ್ದಾರೆ, ಅವ್ರದ್ದೊಂದು ನಾನು ಸೇವ್ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಅದನ್ನು ಇವಳು ಏನು ಮಾಡಿದ್ದಾಳೆ ಅಂತ ಅಂದರೆ, ಇದನ್ನು ಫಸ್ಟು ಸ್ಕೆಚ್ ಮಾಡಿಸಿದ್ದಾಳೆ. ಇದನ್ನು ಮಾಡಿಸಿದಾದ್ಮೇಲೆ ಇದು ಚೆನ್ನಾಗಿ ಬಂದಿಲ್ಲ. ಇದರಲ್ಲಿ ನಮ್ಮ ಮನೆಯವರು ಬೇರೆ ಥರ ಕಾಣಿಸ್ತಾಯಿದ್ರು. ಆಮೇಲೆ ಇದರಲ್ಲಿ ನಂದು ಆಲ್ಮೋಸ್ಟು ಅದೇ ಥರ ಇತ್ತು. ನಮ್ಮ ಮನೆಯವ್ರು ಸ್ವಲ್ಪ ಇದಿಲ್ಲ ಅಂದ್ಬಿಟ್ಟು ಎಂಟುನೂರು ರೂಪಾಯ ಇದು ಎಂಟುನೂರು ರೂಪಾಯಿನ ಕೊಟ್ಟು ಇದನ್ನು ರೆಡಿ ಮಾಡಿಸ್ಕೊಂಡು ತಗೊಂಬಂದವಳೆ. ಅಲ್ಲೇ ಹೊರಗಡೆ ಯಾರೋ ಮಾಡ್ತಿದ್ರಂತೆ, ಸ್ಕೆಚ್ ಯಾರೋ ಮಾಡ್ತಿರಂತೆ, ತೋರಿಸ್ಬಿಟ್ಟು ಮಾಡಿಸ್ಕೊಂಡು ತೊಗೊಂಬಂದಿದ್ದಾಳೆ. ಆಮೇಲೆ ಇದನ್ನು ಚೆನ್ನಾಗಿ ಬಂದಿಲ್ಲ ಅಂತ ಅಂದ್ಬಿಟ್ಟು ಮತ್ತೆ ಫ್ರೆಂಡ್ಸ್ಗಳೆಲ್ಲ ಹೇಳಿದ್ರಂತೆ, ಇದು ಚೆನ್ನಾಗಿ ಬಂದಿಲ್ಲ ಹಂಗೆ ಹಿಂಗೆ ಅಂತ. ಆಮೇಲೆ ಮತ್ತೆ ಏನು ಮಾಡಿದ್ದಾಳೆ, ಮತ್ತೆ ಇದನ್ನು ಮಾಡಿಸ್ಕೊಂಬಂದವಳೆ. ತೋರಿಸ್ತೀನಿ. ಮತ್ತೆ ಇದನ್ನು ಮಾಡಿಸ್ಕೊಂಡು ಬಂದಿದ್ದಿದ್ದು. ಇದು ಒಂದು ಸತಿ ನಾನು ನಮ್ಮ ಯಜಮಾನ್ರು ಬರ್ಡೇಗೆ ಇಡ್ಸ್ಕೊಂಡಿದ್ವಿ ಇದನ್ನು ಫೋಟೋನ. ಸೇಮ್ ಆ್ಯಸ್ it is ಹಂಗೆ ಇತ್ತು ಈ ಫೋಟೋ, ಚೆನ್ನಾಗಿತ್ತು. ನೋಡಿದ್ರ? ಇದು ಇದು ಸಂಜೀವ್ ಸಂಗಮನೆ ಅಂತ ಇನ್ಸ್ಟಾದಲ್ಲಿ ಅವರು ಫೇಮಸ್ ಅವರು, ಬ್ಲಡ್ ಆರ್ಟಿಸ್ಟ್ ಅವರು. ಚೆನ್ನಾಗಿ ಅವರು ಇದನ್ನು ಡ್ರಾ ಮಾಡಿಕೊಡ್ತಾರೆ. ಯಾವುದೇ ಥರದ್ದು ಒಂದು ಇದಾಗಲಿ ಅವರು ನೀಟಾಗಿ ಚಿತ್ರನ ಬಿಡಿಸಿ ಕೊಡ್ತಾರೆ. ಇದಕ್ಕೆ ಎಷ್ಟು ಕೊಟ್ಟಿದ್ದಮ್ಮ?
ಎಂಟುನೋ ಎಂಟೂವರೆನೋ.
ನೋಡ್ರಿ, ದುಡ್ಡು ಹೆಂಗೆ ಇವಳದೇ ರಕ್ತ ಕೊಟ್ಬಿಟ್ಟು ಎಂಟೂವರೆ ಸಾವಿರ ಕೊಟ್ಬಿಟ್ಟು ಆ ಕಲೆಗೆ ಏನಿದೆಯಾ ಆ ಕಲೆಗೆ ದುಡ್ಡು ಕೊಡಬೇಕಾಗಿರುತ್ತೆ ಅಷ್ಟೇನೆ. ಬಟ್ ಇದು ಕೊಟ್ಟಿರೋದಕ್ಕೇನು ಬೇಜಾರೇನಿಲ್ಲ, ಯಾಕೆಂದರೆ ತುಂಬಾ ಚೆನ್ನಾಗಿತ್ತು. ಎಷ್ಟು ವರ್ಷ ಇರುತ್ತೆ ಅನ್ನೋದಕ್ಕಿಂತ ಅಷ್ಟು ಕಷ್ಟಪಟ್ಟು ಪಾಪ ಬ್ಲಡ್ಡು ಕೊಟ್ಟು ಅವರು ಅಷ್ಟು ಕಷ್ಟಪಟ್ಟು ಈ ಚಿತ್ರನ ಬಿಡಿಸಿ ಕೊಟ್ಟಿದ್ದಾರೆ ಅನ್ನೋದೇ ಒಂದು ನಿಜವಾಗ್ಲೂ ಅಷ್ಟು ಖುಷಿ ಅಂತಲೇ ಹೇಳ್ಬೋದು. ಅವತ್ತಿನ ದಿವಸ ಸ್ವಲ್ಪ ಎಮೋಷ್ನಲ್ ಆಯಿತು, ಆಮೇಲೆ ದುಃಖ ಅದು ಇದು ಅಂದ್ಕೊಂಡು ಆಮೇಲೆ ಸರಿ ಹೋಯಿತು. ಬಟ್ ಈ ಥರ ಎಲ್ಲ ಮಕ್ಕಳು ಸಣ್ಣ ಪುಟ್ಟ ಎಲ್ಲ ಒಂಥರ ಮಾಡಿದಾಗ ಒಂಥರ ಒಂಥರ ಏನೋ ಒಂಥರ ನಮಗೆ ತಡ್ಕೊಳಕ್ಕಾಗಲ್ಲ, ಅಷ್ಟು ಒಂಥರ ಆಗ್ತಾ ಇರುತ್ತೆ, ಸಂಕಟ ಆಗ್ತಾ ಇರುತ್ತೆ. ಒಂಥರ ಒಂದು ಕಡೆ ಖುಷಿನೂ ಆಗುತ್ತೆ, ಒಂದು ಕಡೆ ದುಃಖನೂ ಆಗ್ತಿರುತ್ತೆ.
ಅಕಸ್ಮಾತ್ ಯಾರಾದರೂ ಈ ಥರ ಮಾಡಿಸ್ಕೊಬೇಕು ಅಂತಂದರೆ, ನೀವೇನಾದರೂ ಬೇಕು ಅಂತ ಅಂದರೆ ನಾನು ಅವ್ರದ್ದು ಕಾಂಟ್ಯಾಕ್ಟ್ನ ಬೇಕಾದ್ರೆ ಹಾಕ್ಕೊಡ್ತೀನಿ, ಬೇಕಾದ್ರೆ ನೀವು ಕೂಡ ಮಾಡಿಸ್ಕೊಬೋದು. ತುಂಬಾ ಚೆನ್ನಾಗಿತ್ತು. ಪಾಪ ಅವರೂ ಅಷ್ಟು ಕಷ್ಟಪಟ್ಟು ಮಾಡಿಕೊಟ್ಟವ್ರೆ. ನಿಂದು ವೀಡಿಯೋ ಕೂಡ ಇತ್ತೇನೋ ಅವತ್ತು ಬಡ್ಕೊಂಡಿರೋದೆಲ್ಲ ಅಲ್ವಾ, ಆಯ್ತಾ? ಅದನ್ನು ಹಾಕ್ಬೇಕಾಯಿತು, ಚೆನ್ನಾಗಿರೋದು ಬ್ಲಡ್ದು ಇದು. ಕ ಅದು ಹೆಂಗೆ ನನ್ನ ಫೋಟೋ ಹೆಂಗಿದೆಯೋ ಹಂಗೇನೇ ಡ್ರಾ ಮಾಡಿದ್ದಾರೆ. ಎಷ್ಟು ಚೆನ್ನಾಗಿದೆ ನೋಡಿ ಅದು. ಝೂಮ್ ಮಾಡಿ ತೋರಿಸ್ಬೇಕು ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ತುಂಬಾ ಚೆನ್ನಾಗಿತ್ತು. ಇದನ್ನು ನಾನು ಸುಮಾರು ವೀಡಿಯೋದಲ್ಲಿ ತೋರಿಸ್ಬೇಕು, ಅದನ್ನು ಅದು ಹೇಳಬೇಕು ಹೇಳಬೇಕು ಅಂತ ಅನ್ಕೊತಾ ಇದ್ದೆ. ಬಟ್ ಇವತ್ತು ಟೈಮ್ ಕೂಡ ಬಂತು. ಯಾಕೆಂದರೆ ಹೊರಗಡೆ ಮಳೆ, ಒಳಗಡೆ ವಾಷಿಂಗ್ ಮಿಷಿನ್ ಕೆಟ್ಟೋಗೈತೆ, ಎಲ್ಲ ಇದಾಗಿರೋದ್ರಿಂದ ನನಗೆ ಇವತ್ತು ಹೊರಗಡೆ ಹೋಗಿ ಏನೂ ಇದು ಮಾಡೋಕ್ಕಾಗ್ತಾಯಿಲ್ಲ. ಬಟ್ ಮೇಲ್ಗಡೆ ಮನೇಲಿ ಕೂಡ ಕೆಲಸ ನಡೀತಾ ಇದೆ, ಪ್ಲಾಸ್ಟಿಂಗ್ ಮಾಡ್ತಾ ಇದ್ದಾರೆ, ಅದನ್ನು ಕೂಡ ಒಂದು ಸತಿ ಮಾಡಬೇಕು. ಇವಾಗ ಇನ್ನೇನು ಗ್ರಾನೈಟು ತಕ್ಕನೂ ಬಂದಿದೆ, ಗ್ರಾನೈಟ್ ಕೂಡ ಇದು ಮಾಡಬೇಕು. ಇತ್ತ ವಾಷಿಂಗ್ ಮಿಷಿನ್ ಬೇರೆ ನೋಡಬೇಕು, ಮಧ್ಯಾಹ್ನ ಆದರೆ ಒಂದು ವಾಷಿಂಗ್ ಮಿಷಿನ್ ಬೇರೆ ತೊಗೊಂಬಂದು ಇಟ್ಕೊಂಬಿಡ್ಬೇಕು. ಇದು ಇಲ್ಲ ಸೆನ್ಸಾರೆಲ್ಲ ಇದಾಗ್ಬಿಟ್ಟಿದೆ ಹಾಗೆ ಹಿಂಗೆ ಅಂತ ಹೇಳ್ತಾಯಿದ್ರು. ಅದು ಬೇರೆ ಕೆಟ್ಟೋಗಿ ಇನ್ನೂ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಆಗಿಬಿಡುತ್ತೆ, ಆಗಲ್ಲ. ಅದು ಮುಕ್ಕಾಲು ಭಾಗ ಡ್ರೈ ಆಗಿರುತ್ತೆ. ಡ್ರೈ ಆದಾಗ ಸ್ವಲ್ಪ ನಮಗೆ ಒಣಗಾಕಕ್ಕೆ ತುಂಬ ಈಸಿ ಆಗುತ್ತೆ, ಇಲ್ಲಾಂದರೆ ಕಷ್ಟ ಆಗ್ತೈತೆ. ಮಧ್ಯಾಹ್ನದ ಕೆಲಸ ಎಲ್ಲ ಮುಗಿಸ್ಕೊಂಡು ಕೂತಿದ್ದೀನಿ. ಇನ್ನು ಮಗ ಬರಬೇಕು. ಮಗ ಬಂದಮೇಲೆ ಸ್ವಲ್ಪ ಅವನು ಬಂದಮೇಲೆ ಸ್ವಲ್ಪ ಅಲ್ಲಿ ಇಲ್ಲಿ ಟ್ಯೂಷನ್ಗೆ ಹಂಗೆ ಹಿಂಗೆ ಹೋಗ್ಬೇಕಲ್ಲ, ಅದು ಸ್ವಲ್ಪ ಮುಗಿಯುತ್ತೆ. ಇಲ್ಲಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಯಾರಾದರೂ ಈ ಥರ ಮಾಡಿಸ್ಬೇಕು ಗಂಡ ಹೆಂಡತಿಗೆ, ನಾನು ನಮ್ಮ ಯಜಮಾನ್ರು ಯಜಮಾನ್ರಿಗೋಸ್ಕರ ಬರ್ಸ್ಬೇಕು ಅಂತ ಅಂದ್ಕೊಂಡಿದ್ದಿದ್ದು. ಈ ಕಳ್ಳಿ ಏನು ಮಾಡಿದ್ದಾಳೆ ಅಂತಂದರೆ, ನನ್ನ ಫೋನ್ ಎತ್ಕೊಂಡ್ಬಿಟ್ಟು ಅದರಲ್ಲಿ ನಂಬರ್ನ ಎತ್ಕೊಂಡು ಅವ್ರಿಗೆ ಫೋನ್ ಮಾಡಿಕೊಂಡು ಇನ್ನೇನು ಮಾಡಿದ್ದೆ
ನಾನೇ ಹುಡುಕಿದ್ದು ನಿಮ್ಮ ಫೋನಲ್ಲಿ ಎತ್ಕೊಂಡೆ. ಆಮೇಲೆ ಸರ್ಚ್ ಸರ್ಚ್ ಮಾಡ್ದಾದ್ಮೇಲೆ ಓ ನಿಮ್ಮ ಫೋನಲ್ಲೂ ಇದೇ ನಂಬರ್ ಐತಿ, ನಾನು ಇದೇನ ಹುಡುಕಿದ್ದಂತ ಅಂದ್ಕೊಂಡೆ.
ನೋಡ್ರಿ. ಅವಳು ಹುಡ್ಕವಳೆ, ಹುಡುಕಿ ಆಮೇಲೆ ಇಂಥ ಕೆಲಸ ಮಾಡಿ ಎಂಟೂವರೆ ಸಾವಿರ ಎಲ್ಲ ಕಳ್ಕೊಂಡು ಹೋಗೋಕ್ಕೆ ಬರೋಕ್ಕೆಲ್ಲ ಏನು ಸುಮ್ಮನೆ ಆಗುತ್ತೆ ಎಲ್ಲ. ಒಂದು
ಫಸ್ಟ್ ಹದಿನೈದು ಸಾವಿರದ ಅಂದ್ಕೊಟ್ಟೆ.
ಹದಿನೈದು ಸಾವಿರದ್ದು
ಹ್ಞೂ, ಬರೀ ಪೇಂಟಿಂಗ್ದು.
ಎಲ್ಲ ಅದೇನಾಯಿತು?
ಅದು ವಾಪಸ್ ಇಸ್ಕೊಂಡೆ ಕಾಸನ್ನ.
ಹ್ಞೂ, ಅವತ್ತು ಅದನ್ನು ಮಾಡವಳೆ, ಯಾರಿಗೋ ಹೋಗ್ಬಿಟ್ಟು ಟೋಪಿ ಬಿದ್ದುಬಿಟ್ಟವಳೆ, ಅದು ಸ್ಕೆಚ್ ಕರೆಕ್ಟಾಗಿಲ್ಲ ಅಂದ್ಬಿಟ್ಟು ಹದಿನೈದು ಸಾವಿರನಾ
ಐದು ಸಾವಿರ ಈ ಕ್ಯಾಶು ಕೊಟ್ಟಿದ್ದೆ.
ಐದು ಸಾವಿರ ಕ್ಯಾಶ್ ಕೊಟ್ಬಿಟ್ಟು ಬಂದ್ಬಿಟ್ಟವಳೆ. ಆಮೇಲೆ ಮತ್ತೆ ಇವಳಿಗೆ ಇಷ್ಟ ಆಗಿಲ್ಲ, ಇವರು ಈ ಫೋಟೋ ಮಾಡಿದಾರಲ್ಲ ಇದ್ರವ್ರು ಸಿಕ್ಕಿದ್ದಾರೆ. ಅವಾಗ ಇವಳೇನು ಮಾಡವಳೆ, ತಗೊಂಡೋಗಿ ನಂಗೆ ಬೇಡ, ನನಗೆ ಅಮೌಂಟ್ ವಾಪಸ್ ಕೊಡಿ ಅಂತ ಅಂದ್ಬಿಟ್ಟು ಅವ್ರ ಹತ್ರ ಅಮೌಂಟ್ ಇಸ್ಕೊಂಡು ನೋಡಿ ಹದಿನೈದು ಸಾವಿರದ್ದು ಟೋಪಿ ಬೀಳವಳಂತ ಇವಳು.
ಟೋಪಿ ಬೀಳ್ತಿದ್ಲ ಇಲ್ಲ ಅವ್ರು ಚೆನ್ನಾಗೇ ಮಾಡ್ಕೊಡ್ತಿರೋ ಗೊತ್ತಿಲ್ಲ. ಚೆನ್ನಾಗಿ ಮಾಡಿದ್ರೇ ಡ್ರಾ ಮಾಡಿದ್ರಾ?
ಇಲ್ಲ, ಅವ್ರು ಒಂದು ವಾರ ಬೇಕಂತ ಅಂದಿದ್ದು.
ಹ್ಞೂ ಹ್ಞೂ ಒಂದು ವಾರ ಅಷ್ಟೊತ್ತಿಗೆ ನನ್ನ ಬರ್ಡೇ ಆಗೋಗಿರುತ್ತೆ ಅಂತ ಅಂದ್ಬಿಟ್ಟು ಮಾಡಿಕೊಂಡು ಬಂದಿದ್ಲು. ಮಳೆ ನೋಡಬೇಕು, ಜೋರಾಗಿ ಸುರಿತಾ ಐತೆ ಮಳೆ ಮಾತ್ರ, ಒಳ್ಳೆ ಮಲೆನಾಡಲ್ಲಿ ಇದ್ದಂಗೆ ಐತೆ. ವೆದರ್ ಚೆನ್ನಾಗೈತೆ. ನಮಗೇನಂದರೆ ಅಲ್ಲಿ ಇಲ್ಲಿ ಓಡಾಡೋರು ಇರ್ತಾರೆ ಪಾಪ, ಕೆಲ್ಸಗಳ್ಗೆ ಹೋಗೋರು ಇರ್ತಾರೆ, ಸ್ವಲ್ಪ ಅವ್ರಿಗೆಲ್ಲ ಹಿಂಸೆ ಆಗುತ್ತೆ. ಮನೇಲಿರೋರು ಪಾಪ ಪರವಾಗಿಲ್ಲ, ಹೆಂಗೋ ಇದ್ಬಿಡ್ತಾರೆ. ಆದರೆ ಬಟ್ಟೆಗಳ್ದೇ <laughs> ಸ್ವಲ್ಪ ಪ್ರಾಬ್ಲಮ್, ನನಗೆ ಅದೇ ಒಂದು ದೊಡ್ಡ ಚಿಂತೆ ಆಗ್ಬಿಟ್ಟಿದೆ. ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಿಮಗೇನಾದ್ರು ಇಷ್ಟ ಆದರೆ ನನಗೆ ಕಾಂಟ್ಯಾಕ್ಟ್ ಇದ್ರ ಮಾಡಿ. ನೀವು ಏನು ಮಾಡ್ತೀರಾ, ನನಗೆ ಏನು ಮಾಡಬೇಕಮ್ಮ ಅವರು?
ಅವ್ರ ನಂಬರ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿ.
ನಾನು ಬೇಕಂದರೆ ಡಿಸ್ಕ್ರಿಪ್ಷನಲ್ಲಿ ಹಾಕ್ಬೋದಾಗಿತ್ತು. ನೀವು ಬೇಕಂದರೆ ನನಗೆ ಮೆಸೇಜ್ ಮಾಡಿ, ನಾನು ಬೇಕಂದರೆ ಡಿಸ್ಕ್ರಿಪ್ಷನಲ್ಲಿ ಹಾಕ್ಕೊಡ್ತೀನಿ. ಆಮೇಲೆ ಬೇಕಾದ್ರೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿಕೊಂಡು ನೀವು ಕೂಡ ಒಂದು ಯಾರು ಈ ಥರ ತುಂಬ ಪ್ರೀತಿ ಪಾತ್ರರಿರ್ತಾರಲ್ಲ ಅಂಥವ್ರಿಗೆ ಬೇಕಾದ್ರೆ ಬರ್ಸೋಂಗಿದ್ರೆ ಬರ್ಸ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ಹೊಸ ವೀಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಿಮಗೆಲ್ಲ ಟೇಕ್ ಕೇರ್, ಬಾಯ್.